ನಮಸ್ಕಾರ ಎಲ್ಲರಿಗೆ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಸಂಕ್ರಾಂತಿ ಹಬ್ಬಕ್ಕೆ ಕಡಲೆ ಹಿಟ್ಟಿನ ಮಾಧ್ಲ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಹಸಿಬೇಳೆ ಕಡಲೆ ಹಿಟ್ಟಿದ್ದು. ಕಡಲೆ ಬೆ ಕಡಲೆ ಬೇಳೆ ತೊಗೊಂಡಾದ್ರೂ ನೀವು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಪೌಡ್ರ್ ಮಾಡಿಸ್ಕೊಂಡ್ಬಿಟ್ಟು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಕೊಂಡು ಮಾಡ್ಕೊಬೋದು. ನಾನು ಡೈರೆಕ್ಟಾಗಿ ಹಿಟ್ಟು ತೊಗೊತಾ ಇದ್ದೀನಿ, ಕಡಲೆಬೇಳೆ ಹಿಟ್ಟು. ಇಲ್ಲೇ ಒಂದೂವರೆ ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ದೀನಿ, ಕಡಲೆಬೇಳೆ ಹಿಟ್ಟು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಮುಂಚೆನೇ ಉಪ್ಪು ಹಾಕಿದ್ದೆ ನಾನು ಚಿಟಿಕೆಯಷ್ಟು. ಈಗ ಗಂಟೆಲ್ಲ ಹೋಗೋ ತನಕ ಕಲಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ನಾದ್ಕೋಬೇಕು. ಇದನ್ನು ತೆಳು ಆಗಬಾರ್ದು, ಅಳಕಾಗಬಾರ್ದು ಹಿಟ್ಟು, ಗಟ್ಟಿಗೆ ನಾದ್ಕೋಬೇಕು ಆದಷ್ಟು. ಹಿಟ್ಟು ನಾದ್ಕೊಂಡು ಆಯಿತು. ಈ ಹದ ಇರಬೇಕು ಹಿಟ್ಟು, ಜಾಸ್ತಿ ತೆಳು ಇರಬಾರ್ದು, ಜಾಸ್ತಿ ಗಟ್ಟಿ ಇರಬಾರ್ದು. ಇದರಲ್ಲಿ ಎರಡು ಉಳಿ ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋದು, ದಪ್ಪ ಚಪಾತಿ ಮಾಡಿಕೊಂಡು ಲಟ್ಟಿಸಿ ಬೇಯಿಸ್ಕೊಳ್ಬೇಕು ಇದನ್ನು. ಲಟ್ಟಿಸಿ ತೋರಿಸ್ತಾ ಇದ್ದೀನಿ ಈಗ. ನೀವು ಒಣ ಹಿಟ್ಟು ಬೇಕಾದರೆ ಹಾಕ್ಕೋಬೋದು, ನಾನು ಹಾಕ್ತಾಯಿಲ್ಲ, ಜಾಸ್ತಿ ಗಟ್ಟಿ ಇರೋದ್ರಿಂದ ಹೀಗೆ ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ದಪ್ಪವಾಗಿರಬೇಕು ಆದಷ್ಟು, ಅಂಟ್ತದೆ. ಸ್ವಲ್ಪ ಒಣ ಹಿಟ್ಟು ಹಾಕೊಂಡ್ರೆ ಒಳ್ಳೆಯದು. ನೋಡಿ, ಆ ಕಡೆ ಈ ಕಡೆ ಬಿರುಕಾಗ್ತದಂತ ಏನು ತಲೆ ಕೆಡ್ಸ್ಕೊಬೇಕಾಗಿಲ್ಲ, ಅದು ಹಾಗೆ ಇದ್ದರೆ ಏನು ಪರವಾಗಿಲ್ಲ, ಇರಲಿ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಹದವಾಗಿ ಮಧ್ಯಮ ಉರಿಟ್ಕೊಂಡು ಬೇಯಿಸ್ಕೊಳ್ಬೇಕು. ತೆಗಿಲಿಕ್ಕೆ ಬರ್ತಾಯಿಲ್ಲ, ಒಣ ಹಿಟ್ಟು ಹಾಕಲೇಬೇಕು. ನೋಡಿ, ಇಷ್ಟೇ ಲಟ್ಟಿಸಿ ತೊಗೊಂಡಿದ್ದೀನಿ. ನೀವು ಒಣ ಹಿಟ್ಟು ಹಾಕಿ ಲಟ್ಟಿಸಿ, ಹೀಗೆ ಲಟ್ಟಿಸ್ಕೊಂಡ್ರೆ ಅಂಟ್ತದೆ ಅದು, ಕಡಲೆ ಹಿಟ್ಟಲ್ವ. ಈಗ ಹಂಚು ಕೂಡ ಗರಂ ಆಗಿದೆ, ಬೇಯಿಸ್ಕೊಳ್ಳೋ. ನೋಡಿ, ಹಾಕಿದ್ದೀನಿ, ಹಂಚಿನ ಮೇಲೆ ಹಾಕಿದ್ದೀನಿ ನೋಡಿರಿ. ಈಗ ಸ್ವಲ್ಪ ಮಧ್ಯಮ ಉರಿಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಸಿ ಹಸಿ ತೊಗೊಳ್ಬೇಡಿ, ಚೆನ್ನಾಗಿ ಬೇಯಿಸ್ಕೊಂಡಷ್ಟು ಒಳ್ಳೆಯದು. ಒಂದು ಕಡೆ ಬೇಯ್ದ ಮೇಲೆ ಇನ್ನೊಂದು ಕಡೆ ಹೊಳ್ಸಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬೇಯಿಸ್ಕೊಳ್ಬೇಕು. ಜಾಸ್ತಿ ದಪ್ಪ ಇರಬಾರ್ದು, ಜಾಸ್ತಿ ತೆಳು ಇರಬಾರ್ದು ರೊಟ್ಟಿ. ಒಂದು ಕಡೆ ಬೇಯ್ದ ಮೇಲೆ ಇನ್ನೊಂದು ಕಡೆ ಕೂಡ ಹೊಳಸಿ ದಂಡೆ ಪಂಡೆ ಎಲ್ಲ ಸರಿಯಾಗಿ ಬೇಯಿಸ್ಕೊಳ್ಬೇಕು, ಒತ್ತಿ ಒತ್ತಿ. ಯಾಕಂದ್ರೆ ಅದು ಹಸಿ ಹಿಟ್ಟಾಗಿರೋದ್ರಿಂದ ಬೇಯಿಸಿದಷ್ಟು ನಮ್ಗೆ ಚೆನ್ನಾಗಿ ಬರ್ತದೆ. ನೋಡಿರಿ, ಆಗಿದೆ ಈಗ. ಇಷ್ಟಾದರೆ ಸಾಕು. ಎಲ್ಲವನ್ನು ಇದೇ ಥರ ಮಾಡುವ. ತೊಗೊಂಡಿರುವಂಥ ರೊಟ್ಟಿನ ಹಿಂಗೆ ಫೋಲ್ಡ್ ಮಾಡಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿ ಲತ್ತಿ ಗುಣಿಲೆ ಕಟ್ ಮಾಡ್ತಾ ಹೋಗಬೇಕು ಸ್ವಲ್ಪ. ಅಂದರೆ ಬಿಸಿ ಇದ್ದಾಗಲೇ ಮಾಡಬೇಕು, ಆರಿದ ಮೇಲೆ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ ಅದು. ನೋಡಿ, ಈ ಥರ ಮಿಕ್ಸರ್ಗೆ ಹಾಕ್ಕೋಬೇಕು. ಆಮೇಲೆ ತುರುಮಣಿ ಇದ್ದರೆ ತುರ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾನು ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಎಲ್ಲವನ್ನು ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ. ಈಗ ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ಬೇಕು ಇದನ್ನು. ನೋಡಿರಿ, ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಈ ಥರ ಬರಬೇಕಿದ್ದು. ಒಂದೇಳೆ ನಿಮ್ಮದು ದಪ್ಪ ಮಾದ್ಲಿ ಆಗಿತ್ತಂದರೆ ಸಾನಿಗೆಯಲ್ಲಿ ಹಾಕ್ಕೊಂಡು ಸೋಸ್ಕೋಬೋದು. ನೋಡಿ, ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ ಕಡಲೆ ಹಿಟ್ಟಿನ ಮಾದ್ಲಿ.
ನೋಡಿ, ಬಿಸಿ ಬಿಸಿದು ಹಾಕಿರ್ತೀವಲ್ಲ ಮಿಕ್ಸರ್ಗೆ, ಸುಡ್ತಾ ಇದೆ. ಒಂದು ಐದು ನಿಮಿಷ ಹೀಗೆ ಬಿಟ್ಟು ಬಿಡ್ಬೇಕು ಇದನ್ನ ಆರಲಿಕ್ಕೆ. ಒಂದು ಮುಕ್ಕಾಲು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದೂವರೆ ಕಪ್ ಹಿಟ್ಟಿಗೆ ಮುಕ್ಕಾಲು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ನೀವು ಬೆಲ್ಲ ಕೂಡ ಹಾಕ್ಕೋಬೋದು. ನಾನು ಬೆಲ್ಲ ಹಾಕ್ತಾಯಿಲ್ಲ, ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಸಿಹಿ ಜಾಸ್ತಿ ತಿನ್ನಲ್ಲ ಅಂದ್ರೆ ಅರ್ಧ ಕಪ್ ಕೂಡ ಹಾಕ್ಕೋಬೋದು. ಇದನ್ನು ಪೌಡ್ರ್ ಮಾಡ್ಕೊಂಬರ್ವ. ನೋಡಿರಿ, ಈಗ ತಣ್ಣಗಾಗಿದೆ ಅದು. ರುಬ್ಕೊಂಬಂದಿದ್ದು ಅಂತ ಸಕ್ಕರೆ ಪುಡಿ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಪುಡಿ ಸೇರಿಸಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹೊಂದ್ಕೊಳ್ಳೋ ತನಕ. ಬಿಸಿ ಆರಿದ ಮೇಲೆ ಸೇರಿಸಿ ಆದಷ್ಟು ಸಕ್ಕರೆ ಪುಡಿನ. ನೋಡಿರಿ, ಮಾದ್ಲಿ ರೆಡಿ ಐತಿ. ಈಗ ಮಿಕ್ಸ್ ಮಾಡಿ ಐತಿ. ಇದಕ್ಕೆ ಬೇಕಾಗಿರುವಂಥ ಸಾಮಾನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಏಲಕ್ಕಿ ಪೌಡ್ರು ಮತ್ತು ಗಸಗಸೆ ಸೋಪು ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಹುರಿದು ಬೆಚ್ಚಗೆ ಮಾಡ್ಕೊಂಡು ತೊಗೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಒಣ ಕೊಬ್ಬರಿ ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕಾಗಿರೋಂಥ ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಬೋದು ಇದಕ್ಕೆ. ನಾನು ಏನು ಸೇರಿಸ್ತಾ ಇಲ್ಲ, ಇಷ್ಟೇ ಸಾಕು. ತುಂಬ ತುಂಬ ರುಚಿಯಾಗಿರ್ತೈತಿ ಸಂಕ್ರಾಂತಿ ಸ್ಪೆಷಲ್ ಕಡಲೆಬೇಳೆ ಮಾದ್ಲಿ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿರಲ್ಲ ಯಾವ ಥರ ಮಾಡೋದಂತ ಕಡಲೆಬೇಳೆ ಮಾದ್ಲಿನ, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿರಿ ಎಷ್ಟು ಸೂಪರಾಗಿ ಬಂದೈತಿ ಉದುರುದ್ರಾಗಿ.